मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
Kannada ವೀಕ್ಷಕರೇ, ಇವತ್ತು ಒಂದು ವಿಶೇಷ ಚರ್ಚೆಯನ್ನ ನೀವು ಮುಂದೆ ತರ್ತಾ ಇದೀವಿ. ಏನು ಅಂತಂದ್ರೆ, ಸರ್ಕಾರ ಅಂದ್ರೆ ಯಾವತ್ತು ಕದ್ದು ಮುಚ್ಚಿ ತನಗ್ ಬೇಕಾದನ್ನ ಮಾಡ್ತಾ ಇರ್ತಾರೆ. ಅದರಲ್ಲೂ ಅಧಿಕಾರಿಗಳ ಅಂದ್ರೆ ಅಧಿಕಾರಿ ಶಾಹಿ ಇದೆಯಲ್ಲ, ಈ ಅಧಿಕಾರಿ ಶಾಹಿ ಆ ರಾಜಕಾರಣಿಗಳನ್ನು ಮೀರಿಸೋ ಮಟ್ಟಕ್ಕೆ ಭ್ರಷ್ಟಾಚಾರವನ್ನು ನಡ್ತಾ ಇರ್ತಾರೆ ಮತ್ತು ತಮಗ್ ಬೇಕಾದನ್ನ ಸಾಧಿಸ್ತಾ ಇರ್ತಾರೆ. ಅಂತಹ ಒಂದು ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಆ ಬೆಳಕಿಗೆ ಬಂದಿರೋದು ಏನು ಅಂತಂದ್ರೆ, ಕಬ್ಬನ್ ಪಾರ್ಕ್ ಬೆಂಗಳೂರಿನ ಅತ್ಯಂತ ಒಂದು ಹೃದಯ ಭಾಗದಲ್ಲಿರ್ತಕ್ಕಂತ ಒಂದು ಉಸಿರು ತಾಣ. ಈ ಉಸಿರು ತಾಣವನ್ನ, ಅದರ ಉಸಿರನ್ನ ಅಡಗಿಸುವಂತ ಪ್ರಯತ್ನವನ್ನ ಆ ಸ್ವತಃ ಅಧಿಕಾರಿಗಳೇ ಮಾಡ್ತಾರೆ. ಅಂದ್ರೆ ಬೇಲಿಯೇ ಎದ್ದು ಹೊಲ ಮೈದ ಹಾಗೆ ಇವತ್ತು ಸರ್ಕಾರದ ಮುಖ್ಯ ಅಧಿಕಾರಿಯೊಬ್ಬರು ಆ ಕಬ್ಬನ್ ಪಾರ್ಕ್ ನಲ್ಲಿ ಒಂದು ದೊಡ್ಡ ಒಂದು ಆರ್ಟ್ ಗ್ಯಾಲರಿಯನ್ನ ನಿರ್ಮಾಣ ಮಾಡಕ್ ಹೋಗಿದ್ದಾರೆ. ಈಗಾಗ್ಲೇ ಅಲ್ಲಿ ಬೆಂಗಳೂರಿನ ಕಬ್ಬನ್ ಪಾರ್ಕ್ ನಲ್ಲಿ ಐತಿಹಾಸಿಕ ವೆಂಕಟಪ್ಪ ಆರ್ಟ್ ಗ್ಯಾಲರಿ ಇದೆ. ಯಾವ ಆರ್ಟ್ ಗ್ಯಾಲರಿಯನ್ನ ನುಂಗೋದಕ್ಕೆ ಒಂದು ಸಂಸ್ಥೆ ಮುಂದಾಗಿತ್ತೋ ಅದೇ ಸಂಸ್ಥೆಗೆ ಇವತ್ತು ಅಲ್ಲಿ ಗ್ರೀನ್ ಗ್ರೀನ್ ಅಂದ್ರೆ ಹಸಿರನ್ನ ಹಾಸಿ ಅವ್ರಿಗೆ ಜಾಗವನ್ನ ಮಾಡ್ಕೊಡಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ಕಂಡಿಡಿರ್ತಕ್ಕಂಥದ್ದು, ಪತ್ತೆ ಮಾಡಿರ್ತಕ್ಕಂಥದ್ದು ಕಬ್ಬನ್ ಪಾರ್ಕ್ ನಡಿಗೆದಾರರ ಸಂಘದ ಅಧ್ಯಕ್ಷ ಮತ್ತು ಸ್ವತಃ ವಕೀಲರು ಆಗಿರ್ತಕ್ಕಂಥ ಎಸ್ ಉಮೇಶ್ ಅವರು. ಅವರು ಇವತ್ತು ನಮ್ಮ ಚಾನೆಲ್ ಜೊತೆ ಮಾತನಾಡ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಈಗ ನಾವು ನೋಡ್ದೆ ಒಂದು ವರದಿಯನ್ನು ಕೊಡ್ದೆ ಮಾಧ್ಯಮಗಳಲ್ಲಿ, ಕಬ್ಬನ್ ಪಾರ್ಕ್ ಅನ್ನ ಅದನ್ನ ಮುಗಿಸುವಂತ ಕೆಲಸವನ್ನ ಸರ್ಕಾರ ಸರ್ಕಾರಕ್ಕೂ ಗೊತ್ತಿಲ್ಲದೆ ಒಬ್ಬ ಮುಖ್ಯ ಅಧಿಕಾರಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾಹಿತಿ ಇದೆ.
ಹ್ಮ್
ತಾವು ಹೇಗ್ ಗಮನಿಸ್ರಿ, ತಮ್ಗೆ ಹೇಗ್ ಗೊತ್ತಾಯ್ತಿದು?
ಅದು ನಮ್ಗೆ ಏನಂದ್ರೆ ಇವರು ಹೈ ಲೆವೆಲ್ ಅಲ್ಲಿ ಇವರು ಮಾಡ್ತಾ ಇರೋದು ಎಲ್ಲ ನಮ್ಗೆ ಎಲ್ಲಾ ಕಡೆನೂ ನ- ಇದ್ದಾರೆ, ಯಾಕೆ ಜನ ಇದ್ದಾರೆ, ಅಧಿಕಾರಿಗಳು ಇದ್ದಾರೆ.
ಹ್ಮ್
ನಮ್ಗೆ ಒಳ್ಳೆ ಅಧಿಕಾರಿಗಳು ಕೆಲವರು ಇದ್ದಾರೆ, ಅವರು ನಮ್ಗೆ ಮಾಹಿತಿ ಕೊಡ್ತಾರೆ.
ಹ್ಮ್
ಇವರೆಲ್ಲ ಏನ್ ಮಾಡಿದ್ದಾರೆ, ಅಲ್ಲಿ ಹೋಗಿ ಮೀಟಿಂಗ್ ಆಗಿ ಅಲ್ಲಿಂದ ಹೋಗಿ ಆ, ಈ ತೋಟಗಾರಿ ಇಲಾಖೆಯವರು ಮತ್ತೆ ಇವರು ಮುಖ್ಯ ಸೆಕ್ರೆಟರಿ ಅವರು ಅವರೆಲ್ಲ ಸೇರ್ಕೊ ಮಾಡ್ಕೊ ಸೇರ್ಕೊಂಡು ಈ ವೆಂಕಟಪ್ಪ ಗ್ಯಾಲರಿ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಐದು ಎಕರೆನ ಮ್ಯಾಪ್ ಮ್ಯಾಪ್ ಅಂತ ಇದ್ದಾರೆ.
ಹ್ಮ್
ಅದು ಅಭಿಷೇಕ್ ಪೋದಾರ್ ಅಂತ ಅವರಿಗೆ ಬಿಟ್ಕೊಡೋ ತರ ಅವರು ಸರ್ಕಾರಕ್ಕೆ ಅವರು ಏನೋ ಹಣನ ಏನೋ ಕೊಡ ಕೊಡ್ತಾರೆ, ಎಷ್ಟು ಹದಿನೈದು ಕೋಟಿನೋ ಕೊಡ್ಲಿಕ್ಕೆ ಏನೋ ಇದ್ದಾರೆ ಅಂತ ಗಮನಕ್ಕೆ ಬಂತು.
ಹ್ಮ್ ಹ್ಮ್ ಹ್ಮ್
ಅದೇ ಇವರು ಹತ್ತು ದಿವಸದಲ್ಲಿ ಬಿಟ್ಕೊಡ್ವಿ ಕೊಟ್ಬಿಡಿ ಅಂತ ತೋಟಗಾರಿ ಇಲಾಖೆಗೆ ಅವರಿಗೆ ಮೀಟಿಂಗ್ ಆಗಿರೋದು.
ಹ್ಮ್ ಹ್ಮ್
ತೋಟಗಳ ಇಲಾಖೆ ಇಲಾಖೆಯವರು ಸಹ ಅದಕ್ಕೆ ಅವರು ಮಿಂಗಲ್ ಆಗಿ ಅವರು ಕೂಡ ಬಿಟ್ಕೊಡ್ಲಿಕ್ಕೆ ರೆಡಿ ಆಗಿರುವಂತದ್ದು ಇದು ಗಮನಕ್ಕೆ ಬಂತು.
ಹ್ಮ್
ಈ ಇದೇ ನಾವು ಸುಮಾರು ಹದಿನೈದು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ಕಬ್ಬನ್ ಪಾರ್ಕ್ ಉಳಿಸ್ಬೇಕು, ಮುಂದೆಗೆ ಮುಂದೆ ಇರ್ತಕ್ಕಂಥ ಪೀಳಿಗೆಗೆ ಅದು ಉಳಿಲಿ, ಕಬ್ಬನ್ ಪಾರ್ಕ್ ಒಂದು ಬೆಂಗಳೂರು ಜನಕ್ಕೆ ಒಂದು ಎರಡು ಕಣ್ಣಿದಂಗೆ, ಒಂದು ಲಾಲ್ಬಾಗು ಒಂದು ಕಬ್ಬನ್ ಪಾರ್ಕ್.
ಹ್ಮ್
ಇಲ್ಲಿ ಇರ್ತಕ್ಕಂಥ ಒಳ್ಳೆ ಗಾಳಿ ಸಿಕ್ಕದೆಲ್ಲ ಬರೀ ಅಲ್ಲಿ ವಿಧಾನಸೌಧದಲ್ಲಿ ಕೂತಿರೋರಿಗೆ ಮತ್ತೆ ನಮ್ಮ ನ್ಯಾಯಾಧೀಶರಿಗೆ, ನ್ಯಾಯಮೂರ್ತಿಗಳಿಗೆ, ನ್ಯಾಯವಾದಿಗಳಿಗೆ ಮತ್ತೆ ಸುತ್ತ ಇರ್ತಕ್ಕಂಥ ಈ ಸರ್ಕಾರಿ ಕಚೇರಿಗಳಿಗೆ ಸಿಗ್ತಾ ಇರೋದು ಒಳ್ಳೆ ಗಾಳಿ ಅದು, ಅದು ಕಬ್ಬನ್ ಪಾರ್ಕ್ ಕಣೆಯಿಂದೇನೆ.
ಹ್ಮ್
ಇಂಥ ಕಬ್ಬನ್ ಪಾರ್ಕ್ ನ ಈಗಾಗಲೇ ಮುನ್ನೂರು ಎಕರೆ ಇದೆಲ್ಲ ನುಂಗಿ ನೀರ್ ಕುಡಿದು ಇವಾಗ ನೂರ ತೊಂಬತ್ತಾರು ಎಕರೆಗೆ ಬಂದಿದೆ.
ಹ್ಮ್
ನಾವು ಇರೋ ಒಳಗಡೆ ಇರತಕ್ಕಂತ ಬಿಲ್ಡಿಂಗ್ ಗಳನ್ನೆಲ್ಲ ಖಾಲಿ ಮಾಡಿಸಿ ಒಂದು ಒಂದು ಮಾದರಿ ಪಾರ್ಕ್, ಕಬ್ಬನ್ ಪಾರ್ಕ್ ಒಂದು ಲಾಲ್ಬಾಗ್ ತರ ಆಗ್ಲಿ ಅಂತ ನಾವು ಇಷ್ಟೊಂದು ಹೋರಾಟ ಮಾಡ್ಕೊಂಡು ಬಂದ್ರೆ, ಈ ವೆಂಕಟಪ್ಪ ಗ್ಯಾಲರಿ ಪಕ್ಕದಲ್ಲಿ ಇರೋ ಐದು ಎಕರೆನು ಸರ್ಕಾರ ಸರ್ಕಾರದ ಸರ್ಕಾರ ಗಮನಕ್ಕೆ ತಂದಿಲ್ಲ ಅಂತ ಕಾಣುತ್ತೆ, ಸಿದ್ದರಾಮಯ್ಯ ಅವ್ರ ಗಮನಕ್ಕೆ ತಂದಿಲ್ಲ ಅಂತ ಕಾಣುತ್ತೆ.
ಹ್ಮ್ ಹ್ಮ್
ಮತ್ತೆ ಆ ಎಸ್ ಎಸ್
ಮಲ್ಲಿಕಾರ್ಜುನ್ ತೋಟಗಾರಿಕೆ ಸಚಿವರು ಹ್ಮ್
ಮಲ್ಲಿಕಾರ್ಜುನ್ ಅವ್ರ ಅವ್ರಿಗೆ ಅವ್ರ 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 ಗಮನಕ್ಕೆ ತಂದಿಲ್ಲ ಅಂತ ಕಾಣುತ್ತೆ. ಯಾಕಂದ್ರೆ ಇವರೇ ಚೀಫ್ ಸೆಕ್ರೆಟರಿಗಳೇ ಅವರೇ ಸಿ ಎಂ ಆಗ್ಬಿಟ್ಟಾರ ಅಂತ ಕಾಣುತ್ತೆ.
ಹ್ಮ್
ಅವರು ದಿನ ದಿನನಿತ್ಯ ಇಲ್ಲಿ
ಹಾ ಬಹಳ ಒಂದು ಬ್ರೇಕಿಂಗ್ ನ್ಯೂಸ್ ಹೇಳ್ತಾ ಇದ್ದೀರಾ. ಅಂದ್ರೆ ಈ ಹಿಂದೆ ಇದ್ರ ಹಿಂದೆ ಇರ್ತಕ್ಕಂಥದ್ದು ಈ ಆದೇಶವನ್ನ ಸರ್ಕಾರಕ್ಕೂ ಗೊತ್ತಿಲ್ದಂಗ ಆದೇಶವನ್ನ ಕೊಡ್ತಾ ಇರ್ತಕ್ಕಂಥದ್ದು ಚೀಫ್ ಸೆಕ್ರೆಟರಿ. ಹಲೋ, ಹೌದು,
ಹೌದು, ಹಾ ಚೀಫ್ ಸೆಕ್ರೆಟರಿ ಚೀಫ್ ಸೆಕ್ರೆಟರಿ ಅವರು ಇವರು
ಹಾ ಹಾ ಶಾಲಿನಿ ರಜನೀಶ್ ಶಾಲಿನಿ ರಜನೀಶ್
ಹೌದು, ಶಾಲಿನಿ ರಜ ರಜನೀಶ್ ಅವರು ಒಂದು
ಸರ್. ನಾನು ಸಾಕಷ್ಟು ಸಲ ನೋಡಿದೀನಿ, ನಾನು ಸಾಕಷ್ಟು ಸಲ ನೋಡಿದೀನಿ. ನಾನು ನಿತ್ಯ ಕಬ್ಬನ್ ಪಾರ್ಕ್ ಅಲ್ಲಿ ನಡಿಗೆ ಮಾಡ್ತೀನಿ. ನಾನು ನಾನು ಓಡಾಡ್ತಾ ಸಂದರ್ಭದಲ್ಲೆಲ್ಲ ಶಾಲಿನಿ ರಜನೀಶ್ ಅಲ್ಲಿ ಓಡಾಡ್ತಾ ಇರ್ತಾರೆ.
ಹೌದು
ಸೊ ಅವ್ರು
ಹೌದು, ಬೆಳಗ್ಗೆನೆ ಅವರು ಇಬ್ರು ಇಬ್ರು ಕೂಡ ವಾಕ್ ಮಾಡ್ತಾ ಇರ್ತಾರೆ. ಅವರು
ಹಾ ಹೌದು, ಅವರು ದಂಪತಿ ಸಮೇತ ವಾಕ್ ಮಾಡ್ತಾ ಇರ್ತಾರೆ.
ದಂಪತಿ ಸಮೇತ ವಾಕ್ ಮಾಡ್ತಾರೆ ಅವರು.
ಹಾ ಸೊ ಅವ್ರಿಗೆ ಒಂದು ಸ್ವಲ್ಪನೂ ಕರುಣೆ ಇಲ್ವಾ ಆ ಜಾಗದ ಮೇಲೆ? ಒಂದು ಅವ್ರಿಗೆ ಉಸಿರು ಕೊಟ್ಟಂತಹ ಆ ಜಾಗದ ಮೇಲೆ ಅವರು ಸ್ವಲ್ಪನೂ ಕರುಣೆ ಇಲ್ವಾ ಅವ್ರಿಗೆ?
ಹೌದು, ದಿನನಿತ್ಯ ಒಳ್ಳೆ ಗಾಳಿ ತಕೊಂಡು ವಾಕ್ ಮಾಡ್ಕೊಂಡು ಅಂತ ಜಾಗನ ಉಳಿಸ್ಬೇಕಾಗಿರೋದ್ರು ಅವರಿಂದ ಅವ್ರು ಅವ್ರು ಉಳಿಸ್ಬೇಕಾಗಿರೋದು. ಅವರೇ ನೀವು ಬಿಟ್ಕೊಟ್ಬಿಡಿ, ಯಾರೋ ಪ್ರೈವೇಟ್ ಅವ್ರಿಗೆ ಖಾಸಗಿಯವ್ರು ಬಿಟ್ಕೊಡಿ ಅಂದ್ರೆ ಇದು ಇರೋ ವೆಂಕಟಪ್ಪ ಗ್ಯಾಲರಿ ಮುಚ್ಚಬೇಕಾಗತ್ತೆ.
ಹ್ಮ್
ಅವ್ರು ಕೊಟ್ಬಿಟ್ಟು ಅದಂಗೆ ಅದೇ ಬಿಟ್ಕೊಡಕಾಗತ್ತೆ. ಇದೇನು ಯಾವ ಲೆವೆಲ್ ಅಲ್ಲಿ ಬಿಟ್ಕೊಡ್ತಾರೆ?
ಏನ್ ಖಾಸಗೀಕರಣ ಮಾಡ್ತಾ ಇದ್ದೀರಾ?
ಏನ್ ಅವ್ರೇನ್ ಅವ್ರ ಮನೆಯಿಂದ ಅವ್ರದ್ದೇನು ಸ್ವಂತ ಪ್ರಾಪರ್ಟಿ ಬಿಟ್ಕೊಡ್ತಾ ಇದಾರ?
ಇಲ್ಲ ಹಾ
ಇದು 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 ನಮ್ಮ ಸಾರ್ವಜನಿಕ ಸ್ವತ್ತು, ಇದು ಹೆಂಗ್ ಬಿಡಕ್ಕಾಗುತ್ತೆ?
ಹಾ
ಸರ್ಕಾರಕ್ಕೆ ಗಮನಕ್ಕೆ ತರಬೇಕು, ಅದು ಅಮೆಂಡ್ಮೆಂಟ್ ಬೇಕು, ಅದು ಅದ್ರೊಳಗೆ ಆ ಸೆಷನ್ ಅಲ್ಲಿ ಮಡಗ್ಬೇಕು. ಇವೆಲ್ಲ ಬಿಟ್ಬಿಟ್ಟು ಹಂಗಂಗೆ ಮಾತ ಮಾಡ್ಬಿಟ್ಟು ಅವ್ರಿಗೆ ಬಿಟ್ಕೊಟ್ಬಿಡಿ ಅಂದ್ರೆ ಅರ್ಥ ಏನಿದೆ? ಇವ್ರೇನ್ ರಿಟೈರ್ಡ್ ಆಗೋ ಟೈಮ್ ಎಲ್ಲ ಮಾರ್ಬಿಟ್ಟು ಹೊಂಟೋಗ್ಬಿಡ್ಬೇಕಾ ಕಬ್ಬನ್ ಪಾರ್ಕ್ ನ ಆಲ್ಮೋಸ್ಟ್?
ಅಲ್ಲ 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 ಸರ್, ಈಗ ಇವ್ರ ಆಸ್ತಿನೇ ಅವ್ರ ಆಸ್ತಿನೇ ಅವ್ರಿಗೆ ಕೊಡಕ್ ಸಾಧ್ಯವಿಲ್ಲ ಹಂಗೆ ಅವ್ರು ತಕ್ಷಣಕ್ಕೇನೆ ಹಂಗೆ.
ಹೌದು, ಆ ತರ ಇವ್ರು ಈ ತರ ಇವ್ರು ಮಾಡಕ್ ಹೊರಟಿದ್ದಾರೆ. ಅದಕ್ಕೆ ನಿಮ್ ಗಮನಕ್ಕೆ ಬಂದಾಗ ಯಾವುದೇ ಕಾರಣಕ್ಕೂ ನಾವು ನನ್ನ ನನ್ನ ಪ್ರಾಣ ಇರೋವರೆಗೂ ಆ ಕಬ್ಬನ್ ಪಾರ್ಕ್ ಒಂದ್ ಅಡಿ ಇಂಚು ಯಾವುದೇ ಖಾಸಗಿಯವರಿಗೆ ಆಗ್ಲಿ ನಾವು ಕೊಡಕ್ ಹೋಗಲ್ಲ.
ಹ್ಮ್ ಹ್ಮ್
ಜೊತೆಗೆ ಇರೋ ಈ ಬಿಲ್ಡಿಂಗ್ ಗಳನ್ನೇ ಖಾಲಿ ಮಾಡಿಸ್ಬೇಕಂತ ಆಲ್ರೆಡಿ ಹೈಕೋರ್ಟ್ ಅಲ್ಲಿ ಕೇಸ್ ಹಾಕಿದೀವಿ.
ಹ್ಮ್ ಹ್ಮ್
ಕೇಸು ಕೂಡ ಇನ್ನ ಪೆಂಡಿಂಗ್ ಅಲ್ಲಿ ಇದೆ.
ಅಂತದ್ರೊಳಗೆ ಇವ್ರು ಖಾಸಗಿ ಅವ್ರು ಕೊಡಕ್ ಹೋದ್ರ ಅದೊಂದು ಯಾವ್ದೇ ಕಾರಣಕ್ಕೆ ಬಿಡಲ್ಲ. ನಾವೆಲ್ಲ ಬೆಂಗಳೂರು ಜನ, ನಾವೇನ್ ಸುಮ್ನೆ ಕೈ ಕಟ್ಕೊಂಡ್ ಕೂತಿಲ್ಲ. ಕನ್ನಡ ಜನ ನಾವು ಉಳ್ಸಕ್ಕೆ ನಾವು ಹೋರಾಟ ಮಾಡ್ತೇವೆ. ಅವ್ರನ್ನ ಎಷ್ಟು ಸಾವಿರಾರು ಜನ ಆಗ್ಲಿ, ವಿದ್ಯಾರ್ಥಿಗಳಿಂದ, ಸೆಲೆಬ್ರಿಟಿಗಳಿಂದ, ಎಲ್ಲಾ ನ್ಯಾಯವಾದಿಗಳಿಂದ ಎಲ್ಲರೂ ನಿಂತು ಇವತ್ತು ಪ್ರೊಟೆಸ್ಟ್ ಮಾಡಕ್ಕೆ ನಾವು ಆಗ್ತಾ ಇದೀವಿ. ಅವ್ರು ಹೆಂಗ ಆತ ಏನಾರ ಕೊಟ್ಟೆ ಅಂದ್ರೆ ನಾವು ಯಾವ್ದೇ ಸೆಡ್ ಹೊಡಿತೀವಿ, ಸರ್ಕಾರಕ್ಕೂ ಸೆಡ್ ಹೊಡಿತೀವಿ, ಸೆಡ್ ಹೊಡ್ ನಿಂತ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದ್ ಕಡೆ ಪ್ರತಿಭಟನೆ ಮಾಡ್ತೀವಿ, ಇನ್ನೊಂದ್ ಕಡೆ ಕಾನೂನು ರೀತಿ ಹೋರಾಟ ಮಾಡ್ತೀವಿ ಅಂತ ನಾವು ನೇರವಾಗಿ ನಾವ್ ಹೇಳ್ತೀವಿ. ಯಾಕಂದ್ರೆ ನಮ್ಗೆ ಇದು ನನ್ ಸೊತ್ತಲ್ಲ, ಸಾರ್ವಜನಿಕ ಸೊತ್ತು. ಮುಂದೆ ಇರ್ತಕ್ಕಂಥ ಪೀಳಿಗೆ ಉಳಿಸ್ಬೇಕು, ಒಳ್ಳೆ ಗಾಳಿ ಸಿಗ್ಬೇಕು ಅನ್ನೋದು
ನೋಡಿ ನೋಡಿ ಸರ್, ಇದು ನಮ್ ಸತ್ತು ಅಲ್ಲ, ಅವ್ರ ಸತ್ತು ಅಲ್ಲ, ಯಾರ ಸತ್ತು, ಇದು ಸಾರ್ವಜನಿಕ ಪಬ್ಲಿಕ್ ಪ್ರಾಪರ್ಟಿ. ಹಾ ಅಲ್ವಾ?
ಸಾರ್ವಜನಿಕ ಸೊತ್ತು, ಸಾರ್ವಜನಿಕ.
ಹಾ, ಇದನ್ನ ತಮ್ಮ ಮನ್ಮಾನಿ ತಮ್ಮ ಇಷ್ಟ ಬಂದಂಗ ಮಾಡ ಮಾರೋದಕ್ಕೆ ಕೊಡೋದಕ್ಕೆ ಸಾಧ್ಯವೇ ಇಲ್ಲ.
ಹೌದು
ಮತ್ತೆ ಇದಕ್ಕೆಲ್ಲವೂ ಮತ್ತೆ ಕಾನೂನೇ, ಸರ್ಕಾರ ಕಾನೂನು ಮಾಡಕ್ ಹೋದ್ರು ಸರ್ಕಾರಕ್ಕೆ ಏನ್ ಅಧಿಕಾರ ಇದೆ? ಇದು ಜನ್ ಹಾ
ಹೌದು ಹೌದು ಹೌದು. ಎಲ್ಲ ಎಲ್ಲ ಸರ್ಕಾರ ಬಂದ್ರೆ ಬರೀ ಕಬ್ಬನ್ ಪಾರ್ಕ್ ನುಂಗಕ್ ಹೋಗ್ತಾರಲ್ಲ. ಈಗಾಗ್ಲೇ ಕೆರೆ ನುಂಗಿದಿರಿ, ಕುಂಟೆ ನುಂಗಿದಿರಿ, ಇರಿ ಎಲ್ಲಾ ಪಾರ್ಕ್ಗಳು ನುಂಗಿದಿರಿ, ಇದು ಕಬ್ಬನ್ ಪಾರ್ಕ್ ಯಾಕೆ ನುಂಗಕ್ ಹೋಗ್ತೀರಿ?
ಹ್ಮ್ ಹ್ಮ್
ದಯವಿಟ್ಟು ಇದನ್ನ ಒಂದು ಕಬ್ಬನ್ ಪಾರ್ಕ್ ನ ಬಿಟ್ಬಿಡಿ, ಒಳ್ಳೇದಕ್ಕೆ ಒಳ್ಳೇದ ಒಂದು ಅಭಿವೃದ್ಧಿ ಪಡಿಸಿ.
ಹ್ಮ್ ಹ್ಮ್
ಅದ್ ಬಿಟ್ಬಿಡಿ, ಈ ಪಕ್ಕದಲ್ಲಿ ವೆಂಕಟಪ್ಪ ಗ್ಯಾಲರಿ ಇದೆ, ಅದನ್ನ ಅಭಿವೃದ್ಧಿ ಪಡಿಸಿ, ಅದು ಸರ್ಕಾರದೇ ಹೋಗ ಅದನ್ನೆಲ್ಲ ಅಭಿವೃದ್ಧಿ ಪಡಿಸೋದ್ ಬಿಟ್ಟು ಕಬ್ಬನ್ ಪಾರ್ಕ್.
ತಮಗ್ ಗೊತ್ತಿರ್ಬೋದು, ಈ ವೆಂಕಟಪ್ಪ ಗ್ಯಾಲರಿನೂ ಕೂಡ ಇವ್ರಿಗೇನೆ ಮಾರಕ್ ಹೊರಟಿದ್ದೀವ್ರು. ಇದ್ರ ವಿರುದ್ಧ ದೊಡ್ಡ ಅಭಿಯಾನ ನಡೀತು, ದೊಡ್ಡ ನಾವು ಅದನ್ನೆಲ್ಲ ನಾವು ಹುಟ್ಟು ಹಾಕಿದ್ದ, ನಾವು ನಾವೆಲ್ಲ ಸೇರಿ ಆ ಕಲಾವಿದ್ರನ್ನ ಬೀದಿಗಿಳಿಸಿದ ನಂತರ ಅದನ್ನ ಮಾರಾಟ ಮಾಡೋದ್ ನಿಲ್ಸೋದಕ್ಕೆ ಮುಂದಾದ್ರು.
ಹಾ ನೋಡಿ, ಇದು ಇದು ಇವು ಇದು ಅದು ಅಭಿ ಅಭಿ ಅಭಿಷೇಕ್ ಪೋದರನವ್ರಿಗೆ ಅವ್ರಿಗೆ ಬೇಕಾದಷ್ಟು ಸಾವಿರಾರು ಕೋಟಿ ಇದೆ, ಹೋಗಿ ನೀವು ಬೇರೆ ಕಡೆ ತಕೊಳ್ಳಿ ಮಾಡಿ. ಅದ್ ಬಿಟ್ಬಿಟ್ಟು ಕಬ್ಬನ್ ಪಾರ್ಕ್ ಯಾಕೆ ಕಣ್ಣಾಕ್ತೀರಿ?
ಹ್ಮ್
ದಯವಿಟ್ಟು ಕಬ್ಬನ್ ಪಾರ್ಕ್ ಉಳಿಸಿ. ಅದೇ ನಾವು ಇನ್ನೂ ಒಂದ್ ಹೇಳ್ತೀನಿ, ಒಂದ್ ನಮ್ಮ ನಮ್ಮ ರಾಜ್ಯಕ್ಕೆ, ನಮ್ಮ ಕನ್ನಡದವರಿಗೆ, ಇಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಪರಿಸರವಾದಿಗಳಿಗೆ ಅಧಿಕಾರ ಹಾಕಿ ಕಬ್ಬನ್ ಪಾರ್ಕ್ಗೆ ಆಗ್ಲಿ ಅಥವಾ ಸರ್ಕಾರಕ್ಕೆ ಆಗ್ಲಿ, ಅಂತವ್ರನ್ನ ನೀವು ನೇಮಿಸಿ. ಆ ಎಲ್ಲಿಂದ ಬೇರೆ ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಬಂದು ಎಲ್ಲ ಇಲ್ಲಿ ಎಲ್ಲ ಮಾರ್ಕೊಂಡು ಅವ್ರದ್ದು ಅವ್ರ ರಾಜ್ಯಕ್ಕೆ ಹೋಗಿ ಸೇರ್ಕೊಳ್ತಾರೆ. ನಾವು ಬೆಂಗಳೂರು ನಾವೆಲ್ಲಿ ಹೋಗ್ಬೇಕು?
ಉಮೇಶ್ ಸರ್, ನೀವು ಉಮೇಶ್ ಸರ್ ನೀವು ತಾವು ಊಟಿಗೆ ಹೋಗಿರ್ತೀರಾ.
ನಮ್ಗಿರೋದು
ಊಟಿಲಿ ತಮಿಳ್ನಾಡು ಅಲ್ಲಿಯ ಪಾರ್ಕ್ ಗಳನ್ನ ಹೇಗೆ ಅಲ್ಲಿ ಅದು ದೊಡ್ಡ ಒಂದು ಆಕರ್ಷಣೀಯ ತಾಣವಾಗಿ ಮಾಡ್ಕೊಂಡು ಅದನ್ನ ಡೆವಲಪ್ ಮಾಡಿದೆ ಅಂತ ನೋಡಿರ್ತೀರಾ. ಸೊ ಇದು ಇವ್ರಿಗೆ ಕಣ್ ಕಾಣಲ್ವಾ?
ಹೌದೌದು,
ಕಣ್ ಹಿಂಗೋಗಿದ್ಯಾ ಏನಿದು?
ಅದೇ ಇವಾಗ ಇವ್ರಿಗೆ ಅದೆಲ್ಲ ಇದು ಕಾಣಲ್ಲ. ಎಲ್ಲ ಇರೋದೆಲ್ಲ ನಮ್ಗೆ ಬೆಂಗಳೂರ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಪ್ಲೇಸ್ಗಳೆಲ್ಲ ಒಂದೊಂದೇ ಒಂದೊಂದೇ ಎಲ್ಲ ಅಧಿಕಾರಿಗಳು ಎಲ್ಲ ಒಬ್ಬೊಬ್ರಿಗೆ ಒಬ್ಬರಿಗೆ ಲೀಸ್ ಕೊಟ್ಕೊಂಡು ಮಾರ್ಕೊಂಡು ಹೋದ್ರೆ ನಾವು ಎಲ್ಲಿ ಹೋಗೋಣ ಹೇಳಿ? ನಾವು ನಮ್ಮ ಈ ಒಳ್ಳೆ ಹಸಿರಿನ ಎಲ್ಲ ಮಾರ್ಕೊಂಡು ಹೋಗ್ತಾರಲ್ಲ. ಬೆಂಗಳೂರು ಕಾಂಕ್ರೀಟ್ ಸಿಟಿ ಆಯ್ತು, ಗಾರ್ಬೇಜ್ ಸಿಟಿ ಆಯ್ತು, ಕ್ರೈಮ್ ಸಿಟಿ ಆಯ್ತು. ಇವಾಗ ಇನ್ನೆಲ್ಲ ಇನ್ನ ಹೋಗ್ತಾ ಹೋಗ್ತಾ ಎಲ್ಲ ಎಲ್ಲ ಇರೋದು ಎಲ್ಲ ಹೊಂಟೋಗುತ್ತೆ. ಗ್ರೀನರಿನೇ ಇರಲ್ಲ ಬೆಂಗಳೂರು ಜನಕ್ಕೆ ಅಂತ ಹೇಳ್ತೀವಿ ಹೇಳ್ತಾ ಇದೀನಿ ಇವ್ರೆ.
ಅಲ್ಲಲ್ಲ, ಈಗ ನೋಡಿ ನಾ ಸರ್, ಇದೇ ಶಾಲಿನಿ ರಜನೀಶ್ ನಾನು ನೋಡಿದ್ದೀನಿ, ಸರ್ಕಾರಿ ಆಸ್ಪತ್ರೆಗಳನ್ನು ಉಳಿಸಿದ ಉದಾಹರಣೆಗಳಿದಾವೆ. ಇದೇ ಶಾಲಿನಿ ರಜನೀಶ್ ಸರ್ಕಾರಿ ಆಸ್ಪತ್ರೆಗಳಿಗೆ ನೆರವು ಕೊಟ್ಟ ಅವನ್ನ ಅಪ್ಗ್ರೇಡ್ ಮಾಡಿದಂತ ಕೂಡ ನಾನು ನೋಡಿದ್ದೀನಿ. ಆದ್ರೆ ಇವ್ರಿಗೆ ಕೆಲವು ಇದು ಯಾರಿಗೋ ಯಾರ್ದೋ ಶ್ರೀಮಂತರ ಬೂಟ್ ನೆಕ್ಕಕ್ಕೋಸ್ಕರ ಈ ತರ ಈ ಈ ಒಂದು ಹಾ
ಅವ್ರದ್ದು ಅವ್ರ ಅವ್ರದ್ದು ಇನ್ನ ಅವ್ರದ್ದು ಇನ್ನು ಇನ್ನು ಅವ್ರ ಹಿಂದ್ಗಡೆ ಏನನ್ನ ಕತೆಗಳು ಮಾಡಿದ್ರೆ ಅವ್ರದ್ದೆಲ್ಲ ತೆಗಿಬೇಕಾಗುತ್ತೆ ಅಷ್ಟೇ.
ಹಾ ಹಾ ಅಲ್ಲ, ಇದು ಈ ಖಾಸಗೀಕರಣಕ್ಕೆ ಬೇರೆಯವರಿಗೆ ಬಿಟ್ಕೊಡ್ತಕ್ಕಂತ ಒಂದು ಪ್ರಮೇಯ ಈಗ ತಮಗೆ ಮಾಹಿತಿ ಬಂದಿದೆ, ಅಧಿಕಾರಿಗಳು ಕೂಡ ಅಂದ್ರೆ ಇದು ಯಾವ ಹಂತದಲ್ಲಿದೆ, ಇದು ಇದಕ್ಕೆ ಏನೇನ್ ಮೀಟಿಂಗ್ ಗಳಾಗಿದೆ, ಬಿಟ್ಕೊಟ್ಬಿಡಿ ಅಂದ್ರೆ ತಕ್ಷಣಕ್ಕೆ ಏನಾದ್ರು ಜೇಬಲ್ ಇದೆಯಾ ಅದು ಬಿಟ್ಕೊಟ್ಬಿಡಕ್ಕೆ?
ಅದು ಬಿಟ್ಕೊಡಕ್ ಆಗುತ್ತೆ, ಇದು ಬಿಟ್ಕೊಡಕ್ ಯಾವ್ದೇ ಕಾರಣಕ್ಕೂ ಬಿಟ್ಕೊಡಕ್ ಆಗಲ್ಲ.
ಹಾ
ಅದೇನ್ ಎದುರಿಸ ಅದೆಲ್ಲ ಅದು ಏನು ಅವರು ಹೇಳಿದ್ರೆ ಅದೆಲ್ಲ ವಾಪಸ್ ತಗೋಬೇಕು. ಯಾವ್ದೇ ಕಾರಣಕ್ಕೂ ಅವರೇ ಸ್ಟೇಟ್ಮೆಂಟ್ ಕೊಡ್ಬೇಕು, ನಾವ್ ಯಾವ್ದೇ ಕಾರಣಕ್ಕೂ ನಾವು ಬಿಟ್ಟು ಕೊಡಲ್ಲ ಅನ್ನೋದು ಅವ್ರ ಕೈ ಬಾಯಿಂದಾನೆ ಬರ್ಬೇಕು.
ಹ್ಮ್
ಇಲ್ಲ ಮುಂದೆ ಇಲ್ಲ ಮುಂದೆ ಮುಂದೆ ಅನುಭವಿಸ್ಬೇಕಾಗುತ್ತೆ. ಆಮೇಲೆ ಬೆಂಗಳೂರು ಜನಕ್ಕೆ ಉತ್ತರ ಕೊಡ್ಬೇಕಾಗುತ್ತೆ. ಅವಾಗ ಅವ್ರಿಗೆ ಸಿಲ್ಕ ಅವ್ರಿಗೆ ಸಿಗಾಕೊಳ್ತಾರೆ, ಸರ್ಕಾರ ಮುಜುಗರ ಸಿಗಾಕೊಳ್ತಾರೆ. ಸರ್ಕಾರನು ಕೂಡ ಇದಕ್ಕೆ ಹಿಂದೆ ಮುಂದೆ ಬಿಟ್ಬಿಟ್ಟು ಹಿಂದೆ ಏನಾರ ಅವ್ರು ಸಹಾಯ ಮಾಡ್ತಾ ಇದಾರೆ ಅನ್ನೋ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಇದಕ್ಕೆ ಯಾವುದೇ ಕಾರಣಕ್ಕೂ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಕೊಂಡು ಆ ಇದಕ್ಕೆ ನಿಲ್ಸ್ಬೇಕು. ಆಗ್ಲಿ. ಅದು ಒಂದು ಎರಡನೇದಂದ್ರೆ ಬೆಂಗಳೂರಲ್ಲಿ ಇರ್ತಕ್ಕ ಇಪ್ಪತ್ತೆಂಟು ಜನ ಎಂ ಎಲ್ ಎ ಅವರನ್ನ ಏನ್ ಮಾಡ್ತಾ ಇದಾರೆ, ಅವ್ರಿಗೆ ಅವ್ರು ಏನ್ ಮಾಡ್ತಾರೆ, ಇಂಥವೆಲ್ಲ ಕಬ್ಬನ್ ಪಾರ್ಕ್ ಬಗ್ಗೆ ಒಬ್ರು ಗಮನಿಸ್ತಾ ಇಲ್ಲ.
ಹ್ಮ್
ಇಪ್ಪತ್ತೆಂಟು ಜನ ಯಾಕಿರ್ಬೇಕು ಎಂ ಎಲ್ ಎಗಳು? ಅವರೆಲ್ಲ ರಾಜೀನಾಮೆ ಕೊಟ್ಟು ಹೋಗಿ ಮನೇಲಿ ಮಲ್ಕೊಳ್ಳಿ. ಅವ್ರ ದುಡ್ಡು ದುಡ್ಡು ಆಸ್ತಿ ಮಾಡ್ತಾರೆ, ಅವ್ರ ಮಕ್ಳಿಗೆ ಮೊಮ್ಮಕ್ಳಿಗೆಲ್ಲ ಆಸ್ತಿ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಆದ್ರೆ ಬೆಂಗಳೂರಿನ ಅಮಾಯಕರಿಗೆ ಇಲ್ಲಿ ಕಬ್ಬನ್ಪೇಟೆ, ಅಕ್ಕಿಪೇಟೆ, ಚಿಕ್ಕಪೇಟೆ, ಕಡಪೇಟೆ ಇಂತ ಸುತ್ತಮುತ್ತ ಇರೋರು ಒಳ್ಳೆ ಗಾಳಿಗೆಗೋಸ್ಕರ ಒಂದ್ ಕಬ್ಬನ್ ಪಾರ್ಕ್ ಇರೋದನ್ನ ಅದು ಉಳ್ಸಕ್ ಆಗಿಲ್ಲ ಅಂತ ಯಾಕ್ ಬೇಕು ಇರೋ ಎಂ ಎಲ್ ಎಗಳು?
ಅಲ್ಲ, ಈಗ ಸದ್ಯಕ್ಕೆ ಕಬ್ಬನ್ ಪಾರ್ಕ್ ಸ್ಥಿತಿ ನೋಡಿದ್ರೆ ಅದು ಒಣಗೋಗಿದೆ, ಗಿಡಗಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಅದನ್ನ ಇನ್ನೂ ಅಭಿವೃದ್ಧಿ ಮಾಡ್ಬೇಕು, ಅದನ್ನ ಇನ್ನೂ ಹೆಚ್ಚು ಆಕರ್ಷಣೀಯವಾಗಿ ಮಾಡ್ಬೇಕು.
ಹೌದು ಹೌದು
ಅಹ್ ತಮಿಳ್ನಾಡಿನ ಊಟಿಯ ಪಾರ್ಕ್ ಮಾದರಿಯಲ್ಲಿ ಡೆವಲಪ್ ಮಾಡೋದ್ ಬಿಟ್ಬಿಟ್ಟು ನೀವು ಇರೋ ಜಾಗನೇ ನೀವು ಕತ್ತರಿಸ್ತಾ ಬಂದ್ರೆ, ಕೊಡ್ತಾ ಬಂದ್ರೆ ಪ್ರೈವೇಟ್ಗೆ. ಈಗ ಉದಾಹರಣೆಗೆ ನೋಡಿ, ಟೆನ್ನಿಸ್ ಕ್ಲಬ್ ಕೊಟ್ರು, ಬೇರೆ ಕಟ್ರೆ ಹಾ ಹಾ
ಅದ್ ಹೌದು ಟೆನ್ನಿ ನಾನು ಈಗಾಗ್ಲೇ ಅದನ್ನ ಟೆನ್ನಿಸ್ ಕ್ಲಬ್ ನ ಖಾಲಿ ಮಾಡಿ, ಆಮೇಲೆ ಸೆಂಚುರಿ ಕ್ಲಬ್ ನ ಖಾಲಿ ಮಾಡಿ, ಆಮೇಲೆ ಇದು ಎನ್ ಜಿ ಒ ಕ್ಲಬ್ ಖಾಲಿ ಮಾಡಿ ಅಂತ ಕೇಸ್ ಆಗಿದೆ.
ತೆಗಿಬೇಕು ಆ ಸಂಜೆ ಕ್ಲಬ್ಗಳು ಹೋಗ್ಬೇಕವು. ಸರ್, ತಾವು ತಾವು ವಕೀಲರು, ತಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಯಾವುದೇ ಒಂದು ಪಾರ್ಕ್ ಅಲ್ಲಿ ಯಾವುದೇ ಕನ್ಸ್ಟ್ರಕ್ಷನ್ ಮಾಡಬಾರ್ದು ಅಂತ ಕಾನೂನೇ ಇದೆ.
ಅದು ಹೌದು ಹೌದು.
ಹಾ, ಇದು ಇದು ಇವ್ರಿಗೆ ಅನ್ವಯ ಇವ್ರಿಗೆ ಅನ್ವಯಿಸಲ್ವಾ ಸ್ಪೋರ್ಟ್ಸ್ ಕ್ಲಬ್ಗೆ?
ಇದು ಇವರೆಲ್ಲ ಏನ್ ಗೊತ್ತಾ, ಅದೇ ಈಗ ತೋಟಗಾರಿಕೆ ಇಲಾಖೆಯವರು ಇದ್ರೊಳಗೆಲ್ಲ ಮಿಂಗಲ್ ಆಗಿರ್ತಾರೆ.
ಹಾ
ನಮ್ ಗಮನಕ್ಕೆ ತರ್ದನಾಗ ಎಲ್ಲ ಒಳಗಡೆ ರಿನಿವಲ್ ಮಾಡ್ಬಿಡ್ತಾರೆ, ಎಲ್ಲ ರಿನಿವಲ್ ಮಾಡತ್ ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಕೋರ್ಟ್ ಅಲ್ಲಿ ನೋಡ್ಬೇಕು, ಇಲ್ಲಿ ಬಂದು ಕಬ್ಬನ್ ಪಾರ್ಕ್ ಹೋರಾಟ ಮಾಡ್ಬೇಕು, ಇವೆಲ್ಲ ನೋಡ್ತಾ ಇದ್ರೆ ನಮ್ಗೆ ಈ ಕೆಲಸ ಮಾಡ್ಬೇಕು, ಆ ಕೆಲಸ ಮಾಡ್ಬೇಕು.
ಹ್ಮ್
ಈ ತೋಟಗಾರಿಕೆ ಇಲಾಖೆಯಲ್ಲೇ ಇದ್ದಾರೆ ದೊಡ್ಡ ಕಳ್ಳ ತಿಮಿಂಗ್ಲಗಳಿದ್ದಾರೆ ಅವರು, ಅಲ್ಲೇ ಗೂಟ ಹೊಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಲ್ಲ, ಲಾ ಕಬ್ಬನ್ ಪಾರ್ಕ್ ಬಿಟ್ಟು ಲಾಲ್ಬಾಗು, ಲಾಲ್ಬಾಗ್ ಬಿಟ್ಟು ಕಬ್ಬನ್ ಪಾರ್ಕ್, ಇಲ್ಲೇ ಇವರು ಒಂದ್ ಮೂವತ್ ನಲ್ವತ್ತ ಐವತ್ತು ವರ್ಷ ಇಲ್ಲೇ ಇವರು ಇಲ್ಲ ಅಧಿಕಾರಿಗಳು ಇರ್ತಾರೆ.
ಬಹಳ ಒಳ್ಳೆ ಮಾತು ಹೇಳಿದ್ರಿ. ಈ ಏನು ತೋಟಗಾರಿಕೆ ಒಳಗಡೆ ಆ ಈಜಾಡ್ತಾ ಇರೋ ಈ ತಿಮಿಂಗಲಗಳನ್ನ ಹಿಡಿದು ನಾವು ಈಗ ಬಹಿರಂಗ ಪಡಿಸ್ಬೇಕಾಗಿದೆ. ಅವಾಗ ಮಾತ್ರ ಈ ಕಬ್ಬನ್ ಪಾರ್ಕ್ ಉಳಿಸಕ್ ಸಾಧ್ಯ ಅನ್ಸುತ್ತೆ.
ಹೌದು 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 ಹೌದು. ಇಲ್ಲಿ ತೋಟಗಾರಿಕೆ ಇಲಾಖೆ ಅಪಾಯಿಂಟ್ ಆಗುವಾಗ ಅವರು ಅಪಾಯಿಂಟ್ ಆಗುವಾಗ ಬರೀ ತೋಟಗಾರ ಇಲಾಖೆಗೆ ಅಂತ ಅಪಾಯಿಂಟ್ ಆಗ್ತಾರೆ.
ಹಾ
ಆದ್ರೆ ಇಲ್ಲಿ ಬಂದ್ಮೇಲೆ ಬರೀ ಕಬ್ಬನ್ ಪಾರ್ಕ್, ಲಾಲ್ಬಾಗು, ಲಾಲ್ಬಾಗು, ಕಬ್ಬನ್ ಪಾರ್ಕ್ ಅದ್ ಬಿಟ್ರೆ ಬೇರೆ ಎಲ್ಲೂ ಹೋಗಲ್ಲ ಅವರು.
ಹಾ ಏನ್ ಕಪ್ಪೆಗಳ ಸರ್ ಇವು ಅಂತ,
ಇಲ್ಲೇ ಕೂಡ ಮೂವತ್ತು ನಲ್ವತ್ತು ವರ್ಷ ಅವರು ಬೆಂಗಳೂರಲ್ಲೇ ಇರ್ಬೇಕು, ಬೇರೆ ಹಳ್ಳಿಗಳಿಗೆ ಹೋಗಲ್ಲ, ಬೇರೆ ತಾಲೂಕಿಗೆ ಹೋಗಲ್ಲ, ಬೇರೆ ಡಿಸ್ಟಿಕ್ ಹೋಗಲ್ಲ ಅವರು.
ಬಾವಿ ಕಪ್ಪೆಗಳ ಇವರು ಅಂತ, ಅಲ್ಲೇ ನಂದೇ ಇದೇ ಪ್ರಪಂಚ ಅಂತ.
ಹೌದು, ಅವ್ರು ಯಾವ ಮಿನಿಸ್ಟರ್ ಬಂದ್ರೆ ಅವ್ರ ಹತ್ರ ಹೋಗಿ ಬಕೆಟ್ ಇಟ್ಕೊಂಡು ನಿಂತ್ಕೊಳ್ತಾರೆ.
ಹಾ
ಯಾರು ಎಂ ಎ ಅಧಿಕಾರಿಗಳು ಹೋದ್ರೆ ಬಕೆಟ್ ಹಿಡ್ಕೊಂಡು ನಿಂತ್ಕೊಳ್ತಾರೆ. ಇಂಥ ಅಧಿಕಾರಿಗಳು ಕೈ ಕಟ್ಕೊಂಡು ನಿಂತ್ಕೊಂಡ ಅಧಿಕಾರಿಗಳು ಇನ್ನ ಅವರಿಂದನೇ ಈಗ ಕಬ್ಬನ್ ಪಾರ್ಕ್ ಹಾಳಾಗಿರೋದು.
ಹ್ಮ್ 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 ಸೊ ಈಗ ಅಂದ್ರೆ ಅಂದ್ರೆ ಈಗ ನಾವು ಎರಡು ಅಭಿಯಾನ ಶುರು ಮಾಡ್ಬೇಕು.
ಅಂತ ಅಧಿಕಾರಿ
ಒಂದು ಕಬ್ಬನ್ ಪಾರ್ಕ್ ಉಳಿಸಿ, ಇನ್ನೊಂದು ಕಬ್ಬನ್ ಪಾರ್ಕ್ ಮಾರಕವಾಗಿರೋ ಅಧಿಕಾರಿಗಳನ್ನ ತೊಲಗಿಸಿ ಅಂತ.
ತೊಲಗಿಸಿ ಹೌದು ಹೌದು.
ತೊಲಗಿಸಿ. ಹಾ, ಎಸ್ ಸರ್. ಹಾ ಹಾ. ಈಗ ನಿಮ್ಮ ಸರ್ ಉಮೇಶ, ನಿಮ್ಮ ಹೋರಾಟಕ್ಕೆ ನಮ್ಮ ಬಹಳ ಬೆಂಬಲ ಇದೆ, ಬಹಳ ಮೆಚ್ಚುಗೆ ಆಯ್ತು ನಿಮ್ಮ ಒಂದು ಇದು ಕಾಳಜಿ ಮತ್ತು ಒಂದು ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಬಹಳ ನೋಡ್ತಾ ಇರ್ತೀನಿ. ಸೊ ಇವತ್ತು ಕಬ್ಬನ್ ಪಾರ್ಕ್ ಉಳಿಸ್ಬೇಕು ಅಂದ್ರೆ ಇವತ್ತು ಅಲ್ಲಿ ನಡಿಗೆದಾರರು, ಅಲ್ಲಿ ಬರ್ತಕ್ಕಂತ ಪ್ರವಾಸಿಗರು, ನೀವು ಆಗ್ಲೇ ಹೇಳಿದಾಗೆ ಬೆಂಗಳೂರಿನ ಇಪ್ಪತ್ತೆಂಟು ಎಷ್ಟು ಜನ ಇದಾರಲ್ಲ ಅವರು, ಶಾಸಕರು, ಎಂ ಎಲ್ ಎಗಳು, ಎಲ್ ಎಂ ಎಗಳು ಎಲ್ಲರೂ ಕೂಡ ಇಲ್ಲಿ ಬರ್ಬೇಕಾಗುತ್ತೆ. ಸೊ ಅದಕ್ಕೆ ಅದಕ್ಕೆ ಏನ್ ಕರೆ ಕೊಡ್ತೀರಾ ಸರ್?
ಹೌದು ಹೌದು. ನಾನು ಇವಾಗ ಹೇಳ್ತೀನಿ, ಇದು ನಮಗೆ ಒಂದು ಡಾಕ ಎಲ್ಲ ಬೆಂಗಳೂರಲ್ಲಿ ಇರ್ತಕ್ಕಂತ ಮೂಲ ನಿವಾಸಿಗಳಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಹಿಡಿದು ಸುತ್ತಮುತ್ತ ಕಾಲೇಜ್ಗಳು ಇರೋದು, ಆ ವಿದ್ಯಾರ್ಥಿಗಳು ಎಲ್ಲಾರು ಎಲ್ಲಾರು ಇದಕ್ಕೆ ಈ ಕಬ್ಬನ್ ಪಾರ್ಕ್ ಜೋಡ್ ಕೈ ಜೋಡಿಸಿ ಈ ಪರಿಸರ ಉಳಿಸಿ, ಕಬ್ಬನ್ ಪಾರ್ಕ್ ಉಳಿಸಿ.
ಹ್ಮ್ ಹ್ಮ್
ನಿಮ್ಗೆ ನಿಮ್ಮ ಜನರೇಷನ್ಗೆ ಇದು ಮುಗಿಯೋದ್ ಬೇಡ, ನಿಮ್ಮ ಮಕ್ಕಳಿಗೆ ಪೀಳಿಗೆಗೆ ಇದು ಕಬ್ಬನ್ ಪಾರ್ಕ್ ಉಳಿದ್ರೆ ಅವರು ಕೂಡ ಇದು ನೀವು ಎಷ್ಟು ಕಬ್ಬನ್ ಪಾರ್ಕ್ ಎಂಜಾಯ್ ಮಾಡಿದ್ರೆ ಅವರು ಎಂಜಾಯ್ ಮಾಡ್ಲಿ.
ಹ್ಮ್
ನಾವು ಮತ್ತೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂತ ಈ ಹಾಸ್ಪಿಟಲ್ಗಳಿಗೆ ಅವ್ರಿಗೆ ಒಳ್ಳೆ ಗಾಳಿ ಸಿಕ್ಲಿ. ಇನ್ನೂ ಮಾಡ್ಕೊಂಡು ನಾವು ಮೊನ್ನೆ ಕರೋನಾ ಅನುಭವಿಸಿರೋದು ಅನುಭವಿಸೋದು ಬೇಡ.
ಹ್ಮ್
ದುಡ್ಡು ಕೊಟ್ಟು ಆಕ್ಸಿಜನ್ ತಗೊಂಡು, ಉದಾಹರಣೆಗೆ ನಾನೇ ತಗೊಂಡಿದ್ದೆ, ದುಡ್ಡು ಕೊಟ್ಟು ಆಕ್ಸಿಜನ್ ತಗೊಂಡಿದ್ದೀನಿ.
ಹ್ಮ್
ನಮ್ಗೆ ನಮ್ಗೆ ಬೇಕಾದ್ರೆ ಒಳ್ಳೆ ಆಕ್ಸಿಜನ್ ಬೇಕಾದ್ ಬಂದ್ರೆ ಕಬ್ಬನ್ ಪಾರ್ಕ್ ಅಲ್ಲಿ ಸಿಕ್ಕುತ್ತೆ. ಅದನ್ನ ದಯವಿಟ್ಟು ಉಳಿಸಿ, ದಯವಿಟ್ಟು ಇದೆಲ್ಲ ಬೆಂಗಳೂರು ಜನ ಅಲ್ಲಿ ಸೇರ್ಕೊಂಡು ಇದು ಯಾವ ಕಾರಣಕ್ಕೂ ನಾವು ಖಾಸಗಿಯವರಿಗೆ ಬಿಟ್ಕೊ ಬೇಡ ಬಿಟ್ಕೊಡ್ ಕೊಡ್ಬಾರ್ದು.
ಹ್ಮ್
ಜೊತೆಗೆ ಸರ್ಕಾರ ಇದೇನಾರ ಇದಕ್ಕೇನಾರ ಕೈ ಹಾಕ್ತು ಅಂದ್ರೆ ನಾವು ಸರ್ಕಾರ ವಿರುದ್ಧನೇ ನಾವು ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಮತ್ತೆ ಅಧಿಕಾರಿಗಳು ಫಸ್ಟ್ ಇಲ್ಲಿಂದ ಅವ್ರನ್ನ ತೊಲಗಿಸಿ, ಅಂತ ಅಧಿಕಾರಿಗಳು ನಮ್ಗೆ ಬೇಕಾಗಿಲ್ಲ. ಮತ್ತೆ ಇಲ್ಲಿ ಇರ್ತಕ್ಕಂತ ಎಲ್ಲ ಈ ತಿಮಿಂಗ್ಲಗಳು ಗೂಟ ಗೂಟ ಹೊಡ್ಕೊಂಡು ಇಲ್ಲೇ ಇದ್ದಾರೆ. ಅದು ಕಬ್ಬನ್ ಪಾರ್ಕ್, ಲಾಲ್ಬಾಗು ಇಂಥ ಅಧಿಕಾರಿಗಳು ತೆಗೆದು ನಮ್ಗೆ ಪರಿಸರ ಪರಿಸರ ಇರತಕ್ಕಂತ ಕಾಳಜಿ ಇರ್ತಕ್ಕಂತ ಕಾಳಜಿ ಇರ್ತಕ್ಕಂತ ಅಧಿ
ಪರಿಸರ ಕಾಳಜಿ ಇರ್ತಕ್ಕಂಥ ಪ್ರಾಮಾಣಿಕ ಅಧಿಕಾರಿಗಳು ಬರಬೇಕು. ಎಸ್
ಕಾಳಜಿ ಇರ್ತಕ್ಕಂತ ಅಂತ ಅಧಿಕಾರಿಗಳು ಹಾಕಿ ನಮ್ಗೆ ಶುದ್ಧವಾಗಿ ನಮ್ಗೆ ಕಬ್ಬನ್ ಪಾರ್ಕ್ ಉಳಿಸಿ ಅಂತ ನಾನು ಕೇಳ್ಕೊಳ್ತೀನಿ.
ಎಸ್ ಸರ್, ನಾನು ಇವತ್ತು ಬೆಳಗ್ಗೆ ಎಸ್ ಆರ್ ಹಿರೇಮಠ ಹೋರಾಟಗಾರರನ್ನ ಮಾತಾಡಿಸಿ ಅವ್ರು ಹೇಳಿದ್ರು, ಇವ್ರು ಏನೇ ರಾಜಕಾರಣಿಗಳು ಅಥವಾ ಯಾರ ಅಧಿಕಾರಿಗಳು ಏನೇ ಮಾಡಿದ್ರು ಈ ಸಮಾಜನ ಕಾಪಾಡಕ್ಕೆ ನಮ್ಮಂತ ಹೋರಾಟಗಾರರು ನಾವಿದೀವಿ, ನಾವು ಹೋರಾಟ ಮಾಡೋಣ ಅಂತ ಹೇಳಿ ಹೇಳ್ತಾ ಇದ್ರು. ಇವತ್ತು ಅದೇ ಎರಡು ಎರಡನೇ ಮಾತು ನೀವು ಹೇಳ್ತಾ ಇದ್ರಿ, ನಾವು ನಿಮ್ಮ ಹೋರಾಟ ಕೂಡ ನಂಗೆ ಬಹಳ ಮೆಚ್ಚುಗೆ ಆಗಿದೆ.
Thank you.
ದಯವಿಟ್ಟು ಶಾಲಿನಿ ರಜನೀಶ್ ಅವರಿಗೆ ನೀವು ವಕೀಲರಾಗಿ ಸಾಮಾಜಿಕ ಹೋರಾಟಗಾರರಿಗೆ ಕೊನೆಯ ಒಂದು ಸಂದೇಶ, ಕೊನೆಯ ಸಂದೇಶ.
ನೋಡಿ ಶಾಲಿನಿ ರಜನೀಶ್ ರಜನೀಶ್ ಅವರೇ, ನೀವು ನೀವು ಒಂದು ಈ ಕಬ್ಬನ್ ಪಾರ್ಕ್ ದಿನನಿತ್ಯ ದಂಪತಿ ಸಮೇತ ಬರ್ತೀರಿ, ಈ ಒಳ್ಳೆ ಗಾಳಿ ಗಾಳಿ ತಗೊಂಡ್ ತಗೊಳ್ತೀರಿ. ನೀವು ಕೂಡ ಈಗ ಕಬ್ಬನ್ ಪಾರ್ಕ್ ಒಂದು ಕಬ್ಬನ್ ಪಾರ್ಕ್ ಒಂದು ಪ್ರೀತಿಸ್ತೀರಿ. ಇದನ್ನ ನಿಮ್ ಕೈಯಲ್ಲಿ ಆಗುತ್ತೆ. ನೀವು ಇದೇನು ನೀವು ಖಾಸಗಿ ಅವರಿಗೆ ಕೊಡಕ್ ಹೋಗಿದ್ರಿ, ಅದನ್ನ ದಯವಿಟ್ಟು ವಾಪಸ್ ತಕೊಳ್ಳಿ. ನೀವು ಒಂದು ಒಂದು ಸ್ಟೇಟ್ಮೆಂಟ್ ಕೊಡಿ, ನಾವು ಯಾವ್ದೇ ಕಾರಣಕ್ಕೂ ಕೊಡಲ್ಲ. ನಾವು ನಮ್ಮ ಕಬ್ಬನ್ ಪಾರ್ಕ್ ನ ಸರ್ಕಾರ ಅಧೀನದಲ್ಲೇ ಇರುತ್ತೆ, ನಾವು ಇದನ್ನ ಅಭಿವೃದ್ಧಿ ಪಡಿಸ್ತೀವಿ. ನಾನು ಒಂದು ಇಲ್ಲಿ ಕಬ್ಬನ್ ಪಾರ್ಕ್ ದಿನನಿತ್ಯ ವಾಕಿಂಗ್ ಮಾಡ್ತೀನಿ ಅಂತ ಹೇಳಿ ನೀವು ಅದನ್ನ ಏನು ಮಾತು ಇವ ನಿಮ್ಮ ಲೆವೆಲ್ ಅಲ್ಲಿ ನಿಮ್ ಮೀಟಿಂಗ್ ಗಳಾಗಿದೆ ಅವೆಲ್ಲ ಕ್ಯಾನ್ಸಲ್ ಮಾಡಿ ಮತ್ತೆ ಜನರಿಗೆ ಒಳ್ಳೆ ಒಳ್ಳೆ ಗಾಳಿ ಕೊಟ್ಟು ಒಳ್ಳೆ ನೆಮ್ಮದಿಯಿಂದ ಬದುಕ ಬಿಡಿ ಅಂತ ನಾನು ತಮ್ಮಲ್ಲೇ ಮನವಿ ಮಾಡ್ಕೊಳ್ತೀನಿ ಅಂತ.
ಎಸ್, ಇದು ಶಾಲಿನಿ ರಜನೀಶ್ ಅವರಿಗೆ ಉಮೇಶ್ ಅವರು ಕೇಳ್ತಾ ಇರ್ತಕ್ಕಂಥ ಮನವಿ. ಇದು ಕೇವಲ ಮನವಿಯಲ್ಲ, ಇದೊಂದು ಅಂತಿಮ ಎಚ್ಚರಿಕೆ ಕೂಡ. ಇದು ಯಾವುದೋ ಅಧಿಕಾರಿಯ ಸೊತ್ತಲ್ಲ, ಸರ್ಕಾರದ ಆಸ್ತಿ ಅಲ್ಲ. ಸರ್ಕಾರ ಅಂದ್ರೆ ಪ್ರಜೆಗಳು, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥದ್ದು. ಇದು ತಲೆಮಾರಿಂದ ತಲೆಮಾರಿಗೆ ಹೋಗ್ಬೇಕು. ಆ ಹೋಗ್ಬೇಕು ಅಂತಂದ್ರೆ ಇಂಥ ಅಧಿಕಾರಿಗಳು ತೊಲಗಬೇಕು. ಅದು ಶಾಲಿನಿ ರಜನೀಶ್ ಆಗಿರ್ಬೋದು ಅಥವಾ ತೋಟಗಾರಿಕೆ ಇಲಾಖೆಯಲ್ಲಿ ಮೊಳೆ ಹೊಡ್ಕೊಂಡು ಜಡ್ಕ ಜಂಡಾ ಹೊಡ್ಕೊಂಡು ಕೂತಿರೋ ಅಧಿಕಾರಿಗಳು ತೊಲಗಬೇಕು. ಅಂತ ತೊಲಗಬೇಕು ಅಂದ್ರೆ ಉಮೇಶ್ ರಂತಹ, ಎಸ್ ಆರ್ ಹಿರೇಮಠರಂತಹ ಹೋರಾಟಗಾರರು ಧ್ವನಿ ಸಮಾಜಕ್ಕೆ ತಲುಪಬೇಕು. ಆ ಸಮಾಜಕ್ಕೆ ತಲುಪಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ನಮ್ ಜೊತೆ ಕೈ ಜೋಡಿಸಿ ಮತ್ತು ಈ ಹೋರಾಟ ಕಬ್ಬನ್ ಪಾರ್ಕ್ ಉಳಿಸಿ ಹೋರಾಟ ಅಭಿಯಾನಕ್ಕೆ ಎಲ್ಲರೂ ಬನ್ನಿ, ಕೈ ಜೋಡಿಸಿ ಕಬ್ಬನ್ ಪಾರ್ಕ್ ಉಳಿಸೋಣ. ಮಾತನಾಡಿಕ್ಕೆ ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.